Inquilab Zindabad! Inquilab Zindabad!
ಜೋಯಿಂಟ್ ಜಿಲ್ಲಾ ಕೌನ್ಸಿಲ್ ಕಾಸರಗೋಡು ಜಿಲ್ಲಾ ಸಮ್ಮೇಳನದ ಭಾಗವಾಗಿ ಮಂಜೇಶ್ವರ ವಲಯ ಸಮ್ಮೇಳನ. ಜೋಯಿಂಟ್ ಜಿಲ್ಲಾ ಕೌನ್ಸಿಲ್ ಕಾಸರಗೋಡು ಜಿಲ್ಲಾ ಸಮ್ಮೇಳನದ ಭಾಗವಾಗಿ ಮಂಜೇಶ್ವರ ವಲಯ ಸಮ್ಮೇಳನ ನಡೆಯಿತು. ಮಂಜೇಶ್ವರದ ಟಿಬಿ ಥಾಮಸ್ ಸಭಾಂಗಣದಲ್ಲಿ ನಡೆದ ವಲಯ ಸಮ್ಮೇಳನವನ್ನು ಸಂಘಟನೆಯ ರಾಜ್ಯ ಸೆಕ್ರೆಟರಿಯೇಟ್ ಸದಸ್ಯ ಶ್ರೀ ಎ ಗ್ರೇಷಿಯಸ್ ಉದ್ಘಾಟಿಸಿದರು. ನೌಕರರು ಮತ್ತು ಶಿಕ್ಷಕರಿಗೆ 12ನೇ ವೇತನ ಸುಧಾರಣಾ ಆಯೋಗವನ್ನು ರಚಿಸಲು ಕ್ರಮ ಕೈಗೊಳ್ಳಬೇಕೆಂದು ಮಂಜೇಶ್ವರ ವಲಯ ಸಮ್ಮೇಳನ ಸರ್ಕಾರವನ್ನು ಒತ್ತಾಯಿಸಿದೆ.
എന്തായാലും നമ്മുടെ സംഘടനയെ സംബന്ധിച്ചിടത്തോളം മലപ്പുറത്ത് ചേർന്ന 54-ാം വാർഷിക സംസ്ഥാന സമ്മേളനമെടുത്ത സംഘടനാപരമായ ക്രമപ്പെടുത്തൽ മാത്രമല്ല, കേരളത്തിലെ സിവിൽ സർവീസ് മേഖല നേരിടുന്ന പ്രശ്നങ്ങളുമായി ബന്ധപ്പെട്ട് മലപ്പുറത്തെ നമ്മുടെ സംസ്ഥാന സമ്മേളനം പങ്കുവച്ച നിരവധിയായിട്ടുള്ള വിഷയങ്ങളെ സംബന്ധിച്ച് നാം എടുത്ത തീരുമാനങ്ങൾ പ്രാവർത്തിക തലത്തിലേക്ക് കൊണ്ടെത്തിക്കുന്നതിന് വേണ്ടിയുള്ള പരിശ്രമത്തിൽ തുടർച്ചയായിട്ടുള്ള 56-ാം വാർഷിക സംസ്ഥാന സമ്മേളനം പാലക്കാട് ചേരുന്നതിന് വേണ്ടി.
ಸುಷ್ಮಾ ರಾವ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯದರ್ಶಿ ರಿಯಾಜ್ ಹುಸೇನ್ ಸ್ವಾಗತಿಸಿದರು. ಸಂಘಟನೆಯ ಜಿಲ್ಲಾಧ್ಯಕ್ಷ ಇ ಮನೋಜ್ ಕುಮಾರ್ ಜಿಲ್ಲಾ ಚಟುವಟಿಕೆ ವರದಿ ಮಂಡಿಸಿದರು. ರಾಜ್ಯ ಉಪಾಧ್ಯಕ್ಷ ನರೇಶ್ ಕುಮಾರ್ ಕುನ್ನಿಯೂರು, ಜಿಲ್ಲಾ ಕಾರ್ಯದರ್ಶಿ ಬಿಜುರಾಜ್ ಸಿಕೆ, ಜಿಲ್ಲಾ ಉಪಾಧ್ಯಕ್ಷ ಎವಿ ರಾಧಾಕೃಷ್ಣನ್, ಸುರೇಶ್ ಬಾಬು, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ದಾನೇಶ್, ಮಹಿಳಾ ಸಮಿತಿ ಅಧ್ಯಕ್ಷೆ ಆಮಿನಾ ಮೊದಲಾದವರು ಮಾತನಾಡಿದರು.